ಏನಕ್ಕೆ ಹಿಂಗೆ ಬಂದಿದ್ದೀರಾ?
ಸರ್, ನಮಗೆ ಎ ಸಿ ನಮ್ಮ ಅರಣ್ಯ ಇಲಾಖೆಯಿಂದ ನಮ್ಮ ಜಮೀನು ಸಾಗುವಳಿ ಜಮೀನಿಗೆ ಅರಣ್ಯದವರು ನಮ್ಗೆ ಸೇರ್ಬೇಕಾಗ್ತದೆ ಜಮೀನು ಅಂತ ನಮ್ಗೆ ನೋಟಿಸ್ ಕೊಟ್ಟಿದ್ದಾರೆ.
ಹಾಂ. ಹಾಂ.
ಇಲ್ಲಿಗೆ ನಮ್ಮನ್ನ ಇವತ್ತು ಕೋರ್ಟ್ ಇದೆ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಟ್ಟು ನಮ್ಮನ್ನೆಲ್ಲ ರೈತರನ್ನ ಇಲ್ಲಿ ಕರೆದಿದ್ದಾರೆ.
ಹ್ಞೂ.
ನಾವು ಇಲ್ಲಿಗೆ ಬಂದಿದ್ದೀವಿ. ಆದ್ರೆ ಅಧಿಕಾರಿನೇ ಗೈರು ಹಾಜರಿದೆ.
ಅಧಿಕ ಹೌದಾ? ಇವರೇ ಸಂಬಂಧಪಟ್ಟ ಅಧಿಕಾರಿಗಳು ಒಳಗಡೆ ಏನು ಹೇಳಿರಪ್ಪ?
ಸಂಬಂಧಪಟ್ಟ ಅಧಿಕಾರಿಗಳು ನಾವು ನೋಟಿಸ್ ಕೊಟ್ಟು ಕೊಟ್ಟೋಗ್ರಿ, ನಾವು
ಕೊಟ್ಟೋಗ್ರಿ,
ಹಾಂ.
ಅಕ್ಲೈನ್ಮೆಂಟ್ ಕೊಡಲ್ಲ ನಿಮಗೆ, ನಾವು ನೀವು ಕೊಟ್ಟಿರೋ ಡಾಕ್ಯುಮೆಂಟ್ಗೆ ನಾವು ಲೆಡ್ಜರಲ್ಲಿ ಎಂಟ್ರಿ ಮಾಡ್ತಾ ಇರ್ತೀವಿ, ನಿಮ್ಗೆ ಯಾವುದೇ ರೀತಿ ಅಂತ ಅಕ್ಲೈನ್ಮೆಂಟ್ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ. ಹ್ಞೂ.
ನಾವು ಇವತ್ತು ನಮ್ಗೆ ಕೋರ್ಟ್
ಅಕ್ಲೈಮೆಂಟು ಅಕ್ಲೈಮೆಂಟ್ ಇಲ್ಲದ ಅದು ಯಾವುದು ಸಾಬೀತಾಗಲ್ಲ. ನೀವು ಕೊಡೋ ಅರ್ಜಿಗೆ ಅಕ್ಲೈಮೆಂಟ್ ಕೊಡಬೇಕು. ಇವ್ರು ಏನಾದ್ರು ಕೊಡಲಿಲ್ಲ ಅಂದರೆ ನಾವು ತುಮಕೂರ್ಗೆ ಹೋಗ್ತೀವಿ ಕಣಪ್ಪ ಅಂತ ನೀವು ದಯಮಾಡಿ ನೀವು ಹೇಳ್ಬೇಕು.
ಸರ್ ನಾವೆಲ್ಲ ಹೇಳಿವಿ, ನಾವೊಂದು ನಮಗೆಲ್ಲ ಇಷ್ಟು ಜನ ರೈತರು ಬಂದಿದ್ವಲ್ಲ, ಇಷ್ಟು ಜನ ರೈತರದ್ದು ಒಂದು ರೈಟಿಂಗಲ್ಲಿ ಬರೆದು ಹೆಸರು ಬರೆದ್ಬಿಟ್ಟು ಒಂದು ಇಲ್ಲಿ ಇಷ್ಟು ಜನ ರೈತರು ಇಲ್ಲಿ ಖುದ್ದಾಗಿ ಹಾಜರಾಗಿದ್ದಾರೆ, ಇಂಥ ಡೇ ಇಷ್ಟು ಡೇಟ್ಗೆ ನೋಟಿಸ್ ಪ್ರಕಾರ ಹಾಜರಾಗಿದ್ದಾರೆ, ನಾವು ಆ ನಮ್ಮ ಅಧಿಕಾರಿಗಳು ಹಾಜರಾತಿ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಅಕ್ಲೈನ್ಮೆಂಟ್ ಕೊಡ್ರಿ ಅಂತ ಹೇಳಿದ್ರೆ ನಮ್ಗೆ ಕೊಡೋಕೆ ರೈಟ್ಸ್ ಇಲ್ಲ ಅಂತ ಕೇಳ್ತಾ ಇದ್ದಾರೆ.
ಹಾಂ. ಹಾಂ. ಆಮೇಲೆ ನಿಮ್ಮದು ಪಾಣಿಗಳೆಲ್ಲ ಹೆಸ್ರು ಬರುತ್ತಾ ನಿಮ್ಮ?
ಹ್ಞೂ ಸರ್, ನಮ್ಮ ಪಾಣಿ ಎಲ್ಲ ಹೆಸರಿದೆ ಸರ್.
ಹಾಂ. ನಿಮಗೆ ತೊಂದರೆ ಕೊಟ್ಟಿಲ್ಲ ಇವರು?
ಇಲ್ಲ ಸರ್, ಜಮೀನು ಉಳುಮೆ ಮಾಡಕ್ ಬಿಡ್ತಾ ಇಲ್ಲ.
ಉಳುಮೆ ಮಾಡಕ್ ಬಿಡ್ತಾ ಇಲ್ಲ, ಗಿಡ ತೆಗಿಯಕ್ ಬಿಟ್ಟಲ್ಲ ಬಿಡಲ್ಲ.
ಹಾಂ, ಉಳುಮೆ ಮಾಡಕ್ಕೆ.
ಅವ್ರದ್ದು ಏನಿದೆಯೋ ಫಾರೆಸ್ಟ್ ಲ್ಯಾಂಡು ಅದ್ರೊಳಗಡೆಗೆ ನಾವು ಎಂಟ್ರಿ ಆಗಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ. ಹಾಂ.
ಫಾರೆಸ್ಟ್ ಲ್ಯಾಂಡ್ ಅಲ್ಲ ಸುಮ್ಮನೆ ಅದು ಸರ್, ಅದು ರೆವಿನ್ಯೂ ಲ್ಯಾಂಡ್.
ಹಾಂ.
ರೆವಿನ್ಯೂ ಲ್ಯಾಂಡ್ ಅಲ್ಲಿ ನಮಗೆ ಸಾಗುವಳಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸಾಗುವಳಿ ಕೊಟ್ಟಿದ್ದಾರೆ.
ಹಾಂ.
ಇದು ಆದಷ್ಟು ಆಲೆ ಎಣ್ಣೆ ಒಂದೊಂದು ತಲೆ ಕಳೆದೋಗಿದೆ, ಪಿತ್ರಾರ್ಜಿತ ಸೊತ್ತು ಈಗ ಆಲೆನೆ ಒಬ್ಬೊಬ್ರಿಗಾಲೆ ಪಿತ್ರಾರ್ಜಿತ ಸೊತ್ತಾಗಿದೆ.
ಹಾಂ. ಹಾಂ.
ಆದ್ರೂ ನಾವು ಗೇಣಿದಾರ, ನಾವು ಅಲ್ಲಿ ಗೇಯ್ಕೊಂಡು ಗೇಯ್ಕೊಂಡು ಗೇಯ್ದು ಆ ಜಮೀನು ಸಾಗುವಳಿ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹ್ಞೂ.
ಆದ್ರೂ ನಮ್ಗೆ ಈ ನಡುವೆ ಈ ಎರಡು ವರ್ಷದಿಂದ ನಮ್ಗೆ ಅರಣ್ಯ ಇಲಾಖೆದವ್ರು ಭಾರಿ ಕಿರುಕುಳ ಕೊಡ್ತಾ ಇದ್ದಾರೆ.
ಹಾಂ.
ನಮ್ಗೆ ಆ ಜಮೀನಲ್ಲಿ ಏನಾನ ಉಳುಮೆ ಹತ್ರ ಟ್ರ್ಯಾಕ್ಟ್ರಿ ಗೇಯಕ್ಕೆ ಹೋದ್ರೆ ಅರಣ್ಯದವ್ರು ಬಂದ್ರೆ ಟ್ರ್ಯಾಕ್ಟ್ರಿ ಗೇಯ್ಬೇಡ್ರಿ
ಹಾಂ.
ಟ್ಯಾಕ್ಟ್ರಿನೇ ತಗೊಂಡೋಗೋದು
ತಗೊಂಡೋಗ್ತೀವಿ ಆಫೀಸ್ಗೆ ಅಂತ ಸೀಜ್ ಮಾಡ್ತಾರೆ. ಒಂದು ಗಿಡ ತೆಗಿಯಕ್ಕೆ ಹೋದ್ರೆ ಜೆ ಸಿ ಬಿನ ಸೀಜ್ ಮಾಡ್ತಾರೆ.
ಹಾಂ.
ನಾವು ಅದ್ರೊಳಗೆ ಹೋಗಂಗೆ ಇಲ್ಲ. ನಮ್ಗೆ ರೈತರಿಗೆ ಭಾರಿ ಹಿಂಸೆ ಕೊಡ್ತಾ ಇದ್ದಾರೆ ಅರಣ್ಯ ಇಲಾಖೆದವ್ರು ನಮ್ಗೆ.
ನಿಮ್ಮ ಮೇಲೆ ಏನಾರ ಹಲ್ಲೆ ಮಾಡ್ಯಾರ?
ಹಾ ಇಲ್ಲ ಸರ್, ನಮ್ಮ ಮೇಲೆ ಅಲ್ಲೇ ಮಾಡಿಲ್ಲ,
ನಿಮ್ಮ ಮೇಲೆ ಏನಾರ ಹಲ್ಲೆ ಮಾಡ್ಯಾರ? ಹಾಂ.
ಅಲ್ಲೇ ಮಾಡಿಲ್ಲ ಸರ್.
ವ್ಯವಸಾಯ ವ್ಯವಸಾಯ ಮಾಡೋಕ್ಕೆ ಬಿಡ್ತಾಯಿಲ್ಲ.
ವ್ಯವಸಾಯ ಮಾಡಕ್ ಬಿಡ್ತಾ ಇಲ್ಲ.
ಹೌದ್ರಾ?
ಇರೋ ಇರೋದೇ ಅಷ್ಟಷ್ಟು, ಬೇರೆ ಕಡೆಗೆ ಎಲ್ಲಿ ಜಮೀನಿಲ್ಲ ನಮ್ಗೆ.
ಇಬ್ರಿಗೆ ಮಾತ್ರ ಬಿಡ್ತಾರೆ, ತೋಟ ಮಾಡಿರೋರ್ಗಷ್ಟೇ. ನಮಗೆ ಆ ಜಮೀನು ಬಿಟ್ರೆ ಬೇರೆ ಜಮೀನು ಇಲ್ಲ.
ಅಲ್ಲಿ ಒಂದ್ ಇಬ್ರು ಇಬ್ರಿಗೆ ಮಾತ್ರ ಅವಕಾಶ ಕೊಟ್ಟವ್ರು ಅಷ್ಟೇ ಅಲ್ಲಿ.
ಹ್ಞೂ. ಹಾಂ.
ಅದರಲ್ಲಿ
ಅದು ಇಬ್ರಿಗೆ ಬರೋಲ್ಲ, ಕಾನೂನು ಎಲ್ಲರಿಗೂ ಅನ್ವಯ ಆಗುತ್ತೆ.
ಸರ್ ಇಬ್ರಿಗೆ ಮಾತ್ರ ಅವಕಾಶ ಅಷ್ಟೇನೆ ಅಲ್ಲಿ. ಗಿಡ ಇಡ್ತಾರೆ, ಗಿಡ
ಹಾಂ.
ಅನುಭವ ಸರ್ ಅಲ್ಲದ್ರಲ್ಲಿ
ಇಡ್ತಾರೆ, ಅನುಭವ.
ಹಾಂ.
ಇಪ್ಪತ್ತು ಅರವತ್ತೊಂದು ಜನದಲ್ಲಿ ಅರವತ್ತೊಂದು ಜನ ಇಬ್ಬರದ್ದು ಇಬ್ಬರಿಗೆಲ್ಲ ಅವಕಾಶ ಇದೆ.
ಹಾಂ. ಹ್ಞೂ.
ಅವ್ರಿಗೆ ಅವಕಾಶ ಮಾಡ್ಕೊಂಡು ತೋಟ ಏನೋ ತುಗ್ಗೆ ಬೆಳೆಸ್ತಾ ಇದ್ದಾರೆ.
ಹಾಂ.
ನಾವು ಬೇರೆ ಯಾರು ಏನೋ ಮಾಡೋಕ್ಕೆ ನಮಗೆ ಬಿಡ್ತಾ ಇಲ್ಲ. ಅದನ್ನು ಕೇಳಕ್ ಹೋದ್ರು ನಮ್ಮೇಲೆ ಅಫೆನ್ಸ್, ನೀವೇನು ಮಾಡಂಗಿದ್ರು ಆಫೀಸಿಗೆ ಬರ್ರಿ ಅಂತಾರೆ. ಆಫೀಸಲ್ಲಿ ನೋಡಿದ್ರೆ ಅಧಿಕಾರಿಗಳು ಇರಲ್ಲ.
ಹ್ಞೂ.
ಅಧಿಕಾರಿಗಳು ಇಲ್ಲಿ ಕೇಳಿದ್ರೆ ನಾವು ಸಮಂಜಸವಾದ ಉತ್ತರ ಕೊಡಲ್ಲ ನಮಗೆ,
ನೋಡಿ, ನಿಮಗೆ ಸಾಗುವಳಿ ಚೀಟಿ ಕೊಟ್ಟ ಮೇಲೆ ಆಮೇಲೆ ಪಾಣಿ ನಿಮ್ಮ ಹೆಸ್ರು ಬಂದ ಮೇಲೆ ನೀವೇ ಅನುಭವದವರು, ನೀವೇ ವಾರಸ್ದಾರರು. ಇವರು ಬೇಕು ಅಂತ ನಿಮಗೆ ತೊಂದರೆ ಕೊಡ್ತಾರೆ. ನೀವು ಮುಂದಕ್ಕೆ ಇದು ಸಂಬಂಧಪಟ್ಟ ಈ ಕೋರ್ಟ್ಗಾಗಲಿ ಇಲ್ಲ ಮುಂದೆ ಬ ಮುಂದೆ ಅಧಿಕಾರಿಗಳಲ್ಲಿ ಹೋಗಿ ನಿಮ್ಗೆ ಅನುಕೂಲ ಆಗುತ್ತೆ.
ತೊಂದರೆ ಕೊಡ್ತಾ ಇದ್ದಾರೆ ಸರ್. ಸೊ ಎ ಸಿ ಕೋರ್ಟ್ಗೆ ಹೋಗಿದ್ದೀವಿ ಸರ್, ಬಗೆಹರಿದಿಲ್ಲ ಸರ್. ಎ ಸಿ ಕೋರ್ಟಲ್ಲಿ ಇದೆ, ಎ ಸಿ ಕೋರ್ಟಲ್ಲಿ ಇದೆ, ಎರಡು ವರ್ಷದಿಂದಲೂ ಎ ಸಿ ಕೋರ್ಟಲ್ಲಿ ನಡೆಸ್ತಾ ಇದ್ದೀವಿ.
ಹಾಂ. ಹಾಂ. ಹ್ಞೂ.
ಆದರೆ ಎ ಸಿ ಅವರಾಗಲಿ ನಮ್ಗೆ ಯಾವುದೇ ರೀತಿಯಾದಂಥ ಮಾಹಿತಿನೂ ಕೊಟ್ಟಿಲ್ಲ, ಇದುವರೆಗೂ ನಮಗೆ ಕೊಟ್ಟಿಲ್ಲ. ಆದರೂ ರೆವಿನ್ಯೂ ಇಲಾಖೆ ಅವರು ಹೆಡ್ ಆಫೀಸ್ ಅವರು ಅವರು ಅಧಿಕಾರಿ ಅಧಿಕಾರಿ ಆಗಿದ್ರು ನಮಗೆ ಇವತ್ತುವರೆಗೂ ಅರಣ್ಯದ ಬಿಡಿಸಿ ನಮಗೆ ರೈತರ ಜಮೀನು ಉಳುಮೆ ಮಾಡೋಕ್ಕೆ ಇವತ್ತು ಅವಕಾಶ ಕೊಟ್ಟಿಲ್ಲ.
ಹ್ಞೂ. ಹ್ಞೂ
ಕೇಳಿದ್ರೆ ಇನ್ನೂ ಅರಣ್ಯ ಕೋರ್ಟ್ ಇದೆ, ಕೋರ್ಟ್ ಇದೆ, ಕೋರ್ಟಲ್ಲಿ ಇದೆ ಅಂದ್ರೆ ಜಮೀನು ಉಳುಮೆ ಇಲ್ದಲೇ ಬೀಳು ಬಿದ್ದೇ ಬೀಳ್ತವೆ. ನಮ್ಮ ಜಮೀನು ಉಳುಮೆ ಮಾಡೋಕ್ಕೆ ಅವರು ರೈತರು ಪರ್ಮಿಷನ್ ಕೊಡ್ಬೇಕು ತಾನೆ.
ನೀವು ದಯ ನೀವು ದಯಮಾಡಿ ಒಂದು
ತಹಸೀಲ್ದಾರ್ ಆಗಲಿ ನಮ್ಗೆ ಇವರಾಗಲಿ ನಮಗೆ ಪರ್ಮಿಷನ್ ಕೊಡಿಸಿಲ್ಲ.
ನೋಡಿ, ಇವಾಗ ಒಂದು ಮಾತು ಹೇಳ್ತೀನಿ, ನೀವೆಲ್ಲ ಸೇರ್ಕೊಂಡು ಒಂದು ಈ ಜಿಲ್ಲಾ ಮಂತ್ರಿಗೆ, ಹೋಮ್ ಮಿನಿಸ್ಟ್ರಿಗೆ ನೀವು ಒಂದು ಮನವಿ ಕೊಡಿ. ಮನವಿ ಕೊಟ್ಟು ಅವ್ರ ಮ ಅವ್ರಿಗೆ ಗಮನಕ್ಕೆ ತಗೊಂಬನ್ನಿ. ಅವ್ರು ಒಳ್ಳೆಯವರಿದ್ದಾರೆ, ಕೆಲಸ ಮಾಡ್ತಾರೆ. ಅವ್ರ ಗಮನಕ್ಕೆ ತರದಿತ್ತ ನೀವು ಇಲ್ಲಿ ಅಲ್ಲಿ ಓಡಾಡಿದ್ರೆ ಏನೂ ಪ್ರಯೋಜನ ಆಗಲ್ಲ. ನಿಮ್ಮ ಕಷ್ಟ ಹೇಳ್ಕೊಳ್ಳಿ ಹೋಗಿ, ಎಲ್ಲ ಒಂದಿನ ನಿಮ್ಗೆ ಅನುಕೂಲ ಆಗುತ್ತೆ. ಮುಂದೆ ಇನ್ನೇನು ಸಮಾಚಾರ?
ಅದ್ ಬಿಟ್ಮೇಲೆ ನೋಡ್ರಿ ಸರ್, ಅದ್ ಬಿಟ್ಮೇಲೆ ನಮಗೆ ಜಮೀನೇ ಇಲ್ಲ.
ಹಾಂ
ಸತ್ತಾಗಿ ಕಾಡ್ನಾಕ ಹೋಗ್ಸಲ್ಲ,
ಹಾಂ
ಸರ್, ಸತ್ತಾನ ಎಷ್ಟೋ ಜನ ಅಲ್ಲೇ
ಜಮೀನು ಇಲ್ಲ. ನಾವ್ ಏನ್ ಮಾಡ್ಬೇಕೀಗ?
ಹೂಣ
ಅದ್ರ ಮೇಲೆ
ಹೂಣಾಕಿದ್ದಾರೆ,
ಪೂಜೆಗಳಿದಾವೆ.
ಗುಣ ಜಾಗನ
ಹೂಣಿದ್ದಾರೆ.
ಅದು ಕರಬ್ ಅಂತ ಬರುತ್ತಾ, ಗೋಮಾಳ ಅಂತ ಬರುತ್ತಾ,
ಗೋಮಾಳ ಅಂತ
ಗೋಮಾಳ ಅಂತ ಬರುತ್ತೆ.
ಫಾರೆಸ್ಟ್ ಅಂತ ಏನಿಲ್ಲ.
ಏನಿಲ್ಲ ಸರ್,
ಇಲ್ಲ ಸರ್,
ಇಲ್ಲ ಇಲ್ಲ,
ಅರಣ್ಯ ಅಂತ
ಅರಣ್ಯ ಅಂತ ಯಾವ ಪಾಣಿ ಒಳಗೂ ಬರಲ್ಲ ಸರ್,
ಪಾಣಿ ಒಳಗೆಲ್ಲ ಬರೀ ಗೋಮಾಳ ಅಂತಾನೆ ಬರೋದು.
ಮತ್ತು ನೀವು ಯಾಕೆ ಅದಕ್ಕೆಂತೀರ ಹೋಗಿ?
ಯಾವ ನಕಾಶೆ ಒಳಗೂ ಬರಲ್ಲ, ಯಾವ ಪಾಣಿ ಒಳಗೂ ಬರಲ್ಲ, ಎಲ್ಲ ಇದೆ ದಾಖಲೆ ನನ್ನ ಹತ್ರ.
ಹ್ಞೂ ಅದು ಸುಪ್ರೀ ಸುಪ್ರೀಂ ಕೋರ್ಟ್ ಒಂದು ಗೈಡೆನ್ಸ್ ಇದೆ.
ಹ್ಞೂ
ಈ ಫಾರೆಸ್ಟ್ ಆದರೆ ಅವರು ಬರ್ತಾರೆ, ಇನ್ನು ಗೋಮಾಳ ಗುಣತೋಪ ಆದರೆ ನಿಮಗೆ ಸಾಗುವಳಿ ಚೀಟಿ ಕೊಟ್ಟಿದ್ದರೆ ಅಲ್ಲಿ ನೀವೇ.
ಸರ್, ಅವ್ರು ಹೋಗಿರೋದು ಏನು ಗೊತ್ತಾ? ಎ ಸಿ ಇವರು ಫಾರೆಸ್ಟ್ ಆಫೀಸರು ಎ ಸಿ ಕೋರ್ಟಿಗೆ ಬಂದಿರೋದು, ಕೊಟ್ಟಿರೋ ನೋಟಿಫಿಕೇಷನ್ನು ನಮಗೆ ಎಮ್ ಆರು ಪಾಣಿ ಮಾಡಿಕೊಡಿ, ಮುನ್ನೂರ ಮೂವತ್ತ್ನಾಲ್ಕು ಎಕರೆಗೆ ಎಮ್ ಆರು ಪಾಣಿ ಈ ರೀಸೆಂಟ್ ಮಾಡಿಕೊಡ್ರಿ, ನನಗೆ
ಹಾಂ ಹ್ಞೂ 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 ಹ್ಞೂ
ಇಂಡೀಕರಣ ಮಾಡ್ಕೊಡಿ ಅಂತ ಹೋಗಿದ್ದಾರೆ ಅವರು.
ಇಂಡೀಕರಣ ಮಾಡಿಕೊಡ್ರಿ, ನಮಗೆ ಅರಣ್ಯ ಅಂತ ಮೆನ್ಷನ್ ಮಾಡಿಕೊಡ್ರಿ ಪಾಣಿ ಒಳಗೂ ಎಮ್ ಆರ್ ಒಳಗೂ
ಹ್ಞೂ
ರೈತರನ್ನ ಕ್ಯಾನ್ಸಲ್ ಮಾಡಿ ಇದು ಮಾಡ್ಕೊಡಿ ಅಂತ ಹೋಗಿದ್ದಾರೆ.
ಅಂತ ರೈತರು ಇವ ಎ ಸಿ ಎ ಸಿ ಕೋರ್ಟ್ಗೆ ಹಾಕಿರೋದು ಅವರು.
ಹೌದು.
ಅಧಿಕಾರಿಗಳಿಗೆ, ಈ ಸಂಬಂಧಪಟ್ಟಂತ ಅಧಿಕಾರಿ ರೆವಿನ್ಯೂ ಇಲಾಖೆ ಇನ್ಸ್ಪೆಕ್ಟರ್ಗೆ, ಅವ ನಮ್ಮ ಮಿನಿಸ್ಟ್ರಿಗೆ ಈ ತಲುಪೋವರೆಗೂ ಇದನ್ನು ಮಾಡ್ಕೊಡಿ ಸರ್.
ಹ್ಞೂ
ಈಗ ನಮ್ಮ ರೈತರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಈ ರೈತರಿಗೆ ಎಷ್ಟೋ ಜನ ರೈತರುಗಳು ನಮ್ಮ
ಅಲ್ಲ ಅಲ್ಲ ಇಲ್ಲಿ ಇದು ಒಂದು ತಾಲೂಕು ಅಂತಲ್ಲ, ಇಡೀ ಜಿಲ್ಲೆಯಲ್ಲೇ ಇವರು ಅರಣ್ಯ ಇಲಾಖೆದವರು ನಮ್ಮದು ನಮ್ಮದು ಅಂತ ಬರ್ತಾರೆ. ಅವರು ಅದೇನೋ ಗೊತ್ತಿಲ್ಲ, ಆ ರೈತರು ಅವರು ರೈತರು ಮಕ್ಕಳಾಗಿ ಹುಟ್ಟಿ ಬಂದಿದ್ದಾರೆ, ಒಬ್ಬರು ರೈತರಿಗೆ ತೊಂದರೆ ಕೊಡ್ತಾರೆ.
ರೈತರಿಗೆ ತೊಂದರೆ ಕೊಡ್ತಾರೆ
ಹಂಗಾಗಿ ನೀವು ಮುಂದಕ್ಕೆ ಇದನ್ನ ಮುಂದೆ ಬಿಡಬೇಡಿ, ಹೋರಾಟ ಮಾಡಿ, ಹೋರಾಟ.
ಅಲ್ಲ ಸರ್. ಅವ್ರು ರೈತರು ಇರ್ತಾರಲ್ಲ, ನಾವು ರೈತರು ಬೆಳೆಯೋದ್ರಿಂದ ಕಾಡು ಪ್ರಾಣಿಗಳು ನಮ್ಮದಲ್ಲೇ ತಾನೇ ಮೇಯ್ಬೇಕಾಗಿರೋದು.
ಹ್ಞೂ
ಒಂದು ಹಂದಿ ಆಗಲಿ, ಒಂದು ನವಿಲಾಗಲಿ, ಒಂದು ಜಿಂಕೆ ಆಗಲಿ, ಒಂದು ಮೊಲ ಆಗಲಿ, ನಮ್ಮ ಇದರಲ್ಲೇ ಬೆಳಿಬೇಕು. ನಮ್ಮ ಇದರಲ್ಲೇ ಸವಲತ್ತು ಇದು ಅರಣ್ಯಕ್ಕಿದೆ.
ಹ್ಞೂ
ನಮ್ಮಿಂದ ಅವ್ರಿಗೆ ತೊಂದರೆ ಆಗಂಥದ್ದು ಏನಿದೆ?
ನಿ
ಅವರಿಂದ ನಮಗೆ ತೊಂದರೆ ಮಾಡ್ತಾ ಇದ್ದಾರೆ ಬಿಟ್ಟರೆ ನಾವೇನು ರೈತರನ್ನು ಪ್ರಾಣಿಗಳಿಗೆ ತೊಂದರೆ ಮಾಡಿಲ್ವಲ್ಲ ಅಲ್ವಾ?
ನಿಜ.
ನಾವು ನಾವಿರೋದ್ರಿಂದ ತಾನೇ ಇದು ಅರಣ್ಯ ಬೆಳೀತಾ ಇರೋದು.
ಹ್ಞೂ ಹ್ಞೂ ಸರಿ.
ನಾವು ಅರಣ್ಯದಲ್ಲವನ್ನು ಹೋಗಿ ನಾವೇನು ಗಿಡ ಕಡ್ದಿಲ್ಲ. ನಮಗೆ ಕೊಟ್ಟಿರೋಂಥ ಸಾಗುವಳಿ ಪಾಣಿ ನಮ್ಗೆ ಏನು ಆಧಾರ ಇದೆಯೋ ಆ ಆಧಾರದ ಮೇಲೆ ನಮ್ಗೇನು ಜಾಗ ತೋರಿಸಿದಾರ ರೆವಿನ್ಯೂ ಇರಲಿ, ಆ ಜಾಗದಲ್ಲಿ ನಾವು ಉಳುಮೆ ಮಾಡ್ತಾ ಇದೀವಿ ಬಿಟ್ಟರೆ ನಾವೇನು ಅವ್ರಿಗೆ ರಿಸರ್ವ್ ಫಾರೆಸ್ಟಲ್ಲಾಗಲಿ ಇನ್ನೊಂದ್ರಲ್ಲಾಗಲಿ ನಾವು ಹೋಗಿ ಅರಣ್ಯ ಮಾಡಿಲ್ಲ. ನಾವು ಒತ್ತುವರಿ ಮಾಡ್ಕೊಂಡು ಹೋಗಿ.
ನಾವು ಕರ್ಕೊಂಡು ಹೋದಂಗೆ ಕರ್ಕೊಂಡು ಹೋಗಿದ್ರು ಫಾರೆಸ್ಟ್ ಆಫೀಸ್ಗೆ ನನ್ನ ತಮ್ಮನ್ನ.
ಹಾಂ ಹ್ಞೂ.